ಕುಡಿಲಿಕ್ಕೆ ನೀರು ಕೊಡಕ್ಕೂ ಗತಿಯಿಲ್ಲ ಸರ್ಕಾರದಲ್ಲಿ MLA ಆಗಿದ್ದೀವಿ. ನಮ್ಮ ನೋವು ಯಾರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ. ಬಹುಶಃ ನಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಏನಾದರೂ ಗೆಲ್ತೇ ಗೆಲ್ತಾರೆ, ಈ ರಾಷ್ಟ್ರದಲ್ಲಿ ಒಳ್ಳೆ ಮಂತ್ರಿ ಆಗ್ತಾರೆ, ಮಂತ್ರಿ ಆದ್ರೆ ನಾವೆಲ್ಲ ಬದುಕ್ತೀವಿ ಅನ್ನೋದನ್ನ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬಹುಶಃ ನಿಮ್ಗೆ ಗೊತ್ತಿರಲಿ, ಸನ್ಮಾನ್ಯ ಮುಖ್ಯಮಂತ್ರಿ ಎಲ್ಲ ಕಡೆ ಹೇಳ್ತಾ ಇರ್ತಾರೆ, ಏನಂತ? ಅಪಪವಿತ್ರ, ಅಪಪವಿತ್ರ. ಕೋಲಾರ ಜಿಲ್ಲೆದಲ್ಲಿ ಕೇಳ್ತೀನಿ, ನಿಮ್ದೇನು ಪವಿತ್ರನಾ? ಒಂದು ಕಡೆ KH ಮುನಿಯಪ್ಪನ ಗುಂಪು, ಒಂದು ಕಡೆ ರಮೇಶ್ ಕುಮಾರ್ ಗುಂಪು. ನಿಜವಾದ ಅಪವಿತ್ರ ಆಗಿರೋದು ನಿಮ್ಮ ಗುಂಪಲ್ಲಿ, ಕೋಲಾರ ಜಿಲ್ಲೆದಲ್ಲಿ. ಒಂದು ಕಡೆ ಇವ್ರ ಗುಂಪು, ಇನ್ನೊಂದು ಕಡೆ ಅವ್ರ ಗುಂಪು. ಅವ್ರು ಸೇರಿದ್ರೆ ಇವ್ರು ಸೇರಲ್ಲ, ಇವ್ರು ಸೇರಿದ್ರೆ ಅವ್ರು ಸೇರಲ್ಲ. ನಿಮಗೆ ಸನ್ಮಾನ ಗೊತ್ತಿರಲಿ, ಮಹಾನ್ ನಾಯಕರು, ಎಲ್ಲ MLAಗಳು, ಈ ಕ್ಷೇತ್ರದ ಸಚಿವರು ರಾಜೀನಾಮೆ ಕೊಡಕ್ ಹೋಗಿದ್ರು. ಏನಕ್ಕೆ? ನೀರಿಗೋಸ್ಕರ ಅಲ್ಲ, ರೈತರಿಗೋಸ್ಕರ ಅಲ್ಲ, ನಮ್ಮ ಬದುಕೋಸ್ಕರ ಅಲ್ಲ, ಅವ್ರ ಸ್ವಾರ್ಥಕ್ಕೋಸ್ಕರ ರಾಜೀನಾಮೆ ಕೊಡ್ತೀವಿ. ಹೈಡ್ರಾಮಾ, ಹೈಡ್ರಾಮಾ. ಇಡೀ ಕೋಲಾರ ಜಿಲ್ಲೆ ಲೋಕಸಭೆಯನ್ನ ಡೆಲ್ಲಿ ತನಕ ಮಾರಿ ಮಾನ ಮರ್ಯಾದೆನ ಗೆಲ್ಲಿಸಿರ್ತಕ್ಕಂಥ ಈ ನಾಯಕರಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಬರ್ತಕ್ಕಂಥ 26ನೇ ತಾರೀಕು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ನಿಮ್ಮ ಮನೆಯಲ್ಲಿ ದಯವಿಟ್ಟು ತೆನೆ ಹೊತ್ತ ರೈತ ಮಹಿಳೆಗೆ ನೀವು ವೋಟ್ ಕೊಡ್ತೀರಾ ಅಂತ ಹೇಳಿ ನಾನು ಕೇಳ್ಕೊಳ್ತಾ, ಈಗಾಗಲೇ ಟೈಮ್ ಆಗಿದೆ. ನಾವು ಇನ್ನೂ ಮಾತಾಡ್ತಕ್ಕಂಥ ವಿಷಯಗಳು ಸಾಕಷ್ಟು ವಿಷಯಗಳಿದೆ, ತಮಗೆ ಗೊತ್ತಿರಲಿ. ಸಾಕಷ್ಟು ಜನ ಅವರ ಅಸ್ತ್ರ, ಅವರ ಇದು ಏನಂತಂದ್ರೆ, ಒಂದು ಕಡೆ ಮುತ್ತುಟ್ಟು, ಇನ್ನೊಂದು ಕಡೆ ಮಣ್ಣಾಪುರು. ನಿಮ್ಗೆ ಗೊತ್ತಿರಲಿ ಅವರ ಆಸ್ತಿ ಏನು. ಒಂದು ಕಡೆ ಮುತ್ತುಟ್ಟು ಮುಸ್ಲಿಮ್ಸ್ ಅವರು, ಇನ್ನೊಂದು ಕಡೆ ಮಣ್ಣಾಪುರು ಇವರು SC ST. ಅವ್ರಿಗೆ ಏನು ಆಸ್ತಿ ಅಂದ್ರೆ, ಎಲೆಕ್ಷನ್ ಬಂದಾಗ ಒಂದು ಕಡೆ ಮುತ್ತೂಟಲ್ಲಿ ಹಣ ಹೊಡೆಯೋದು ಮುಸ್ಲಿಮ್ಸ್ ಅವ್ರನ್ನ, ಇನ್ನೊಂದು ಕಡೆ ಈ ಮಾನ್ಮಾರ್ ನಮ್ಮಂಥವ್ರ ಎತ್ಕೊಂಡು ಹಣ ಇಡೋದು. ಇವ್ರು ಏನಿದ್ರು, ಇವ್ರು ಓಟ್ ಹಾಕೇ ಹಾಕ್ತಾರೆ ಅಂತ ಅವ್ರಿಗೆ ಗೊತ್ತಿದೆ. ಇನ್ನಾದ್ರೂ ದಲಿತ ಸಮಾಜಗಳು, ಇನ್ನಾದ್ರೂ ಮುಸ್ಲಿಂ ಸಮಾಜಗಳು ಅರ್ಥ ಮಾಡ್ಕೋಬೇಕಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಸಮಾಜವಾದ ಪಕ್ಷದಲ್ಲಿ 35 ಜನ MLA ಆಗಿದ್ದಾರೆ ಮುಸ್ಲಿಮ್ಸ್ ಅವರು. ಆದ್ರೆ ಕಾಂಗ್ರೆಸ್ ಎರಡೇ ಎರಡಾಗಿದೆ. ಗೊತ್ತಾಯ್ತು, ಕಾಂಗ್ರೆಸ್ ಅಲ್ಲಿ ಇನ್ಯಾವುದೇ ರೀತಿ ನಿಮಗೆ ಉಳಿಗಾಲ ಇಲ್ಲ. ಏನಾದ್ರೂ ಉಳಿಗಾಲ ಮುಸ್ಲಿಮ್ಸ್ ಅವ್ರಿಗಿದ್ರೆ ಅದು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅಂತ ಈಗಲಾದ್ರೂ ಮುಸ್ಲಿಮ್ಸ್ ಬಾಂಧವರು ಅರ್ಥ ಮಾಡ್ಕೊಂಡು, ಮುಸ್ಲಿಮ್ಸ್ ಬಾಂಧವರಿಗೆ ಒಬ್ಬ ತಮ್ಮನಾಗ ಒಂದು ಮಾತು ಹೇಳ್ತೀನಿ, ನಿಮ್ಮನ್ನ ಉಳಿಸ್ಕೊಂತ ಇರೋದು, ನಿಮ್ಮನ್ನ ಬೆಳೆಸ್ತಾ ಇರೋದು ಒಂದು ಓಟ್ಗೋಸ್ಕರ ಮಾತ್ರ ಅಷ್ಟೇ, ನಿಮ್ಮ ಬೆಳವಣಿಗೆಗೋಸ್ಕರ ಅಲ್ಲ. ದಲಿತರು ಮತ್ತು ಮುಸ್ಲಿಮ್ಸ್ ಅವರು ಏನಕ್ಕಿದ್ದಾರೆ ಅಂದ್ರೆ ಕಾಂಗ್ರೆಸ್ನ ಓಟ್ಗೋಸ್ಕರ. ಇನ್ನಾದ್ರೂ ಎಚ್ಚೆತ್ಕೊಂಡು, ಇನ್ನಾದ್ರೂ ಬುದ್ಧಿ ಬಂದು ಲೋಕಲ್ ಪಕ್ಷಕ್ಕೆ, ಮೋದಿಜಿಯವರಿಗೆ ಸನ್ಮಾನ.
ದೇವೇಗೌಡರಿಗೆ ತಮ್ಮ ಸಪೋರ್ಟ್ ಕೊಡ್ಬೇಕಂತ ಹೇಳ್ತಾ, ಮುಂಬರುವ 26ನೇ ತಾರೀಕು ನಿಮ್ಮ ಒಂದು ಭಿಕ್ಷೆಗೋಸ್ಕರ, ನಿಮ್ಮ ಒಂದು ಏಳಿಗೆಗೋಸ್ಕರ, ಸದೃಢ ಹೊಸ ಭಾರತವನ್ನು ಕಟ್ಟಕ್ಕೆ ನಿಮ್ಮ ಓಟ್ಗೋಸ್ಕರ ಕಾಯ್ತಾ ಇದ್ದೀನಿ.